ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭೋದಯ ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಮಾಹಿತಿ ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ನೋಡಿ, ಯಾರಾದರೂ ಚಿನ್ನನ ನೀವು ತೊಗೊಬೇಕು ಅಂತಂದರೆ ಅಕ್ಷಯ ತೃತೀಯ ದಿನ ನೀವು ಯಾವ ಸಮಯದಲ್ಲಿ ತೊಗೊಂಡ್ರೆ ನಿಮಗೆ ಚಿನ್ನಾಭರಣ ನಿಜವಾಗ್ಲೂ ವರ್ಷ ಪೂರ್ತಿ ನಿಮಗೆ ತೊಗೊಳ್ತಾನೆ ಇರೋ ಥರ ಆಗುತ್ತೆ. ಅಂದರೆ ಇವತ್ತು ಹಬ್ಬದ ದಿನ ನೀವೇನಾದರೂ ಚಿನ್ನನ ಒಳ್ಳೆ ಸಮಯದಲ್ಲಿ ಖರೀದಿ ಮಾಡಬೇಕು. ನಮ್ಮ ಮನೇಲಿ ಒಂದು ದಿನ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ವರ್ಷ ಪೂರ್ತಿ ಸಣ್ಣ ಪುಟ್ಟದೆಲ್ಲ ನಾವು ತೊಗೊಳ್ಳೋ ಥರ ಆಗ್ತಾ ಇರಬೇಕು ಅನ್ನೋದಾದರೆ ಖಂಡಿತವಾಗ್ಲೂ ನೀವು ಪ್ರತಿಯೊಬ್ಬರೂ ಕೂಡ ನೀವು ಅಮೃತಕಾಲ ಸಿದ್ಧಿಯೋಗದಲ್ಲಿ ಆ ಚಿನ್ನನ ನೀವು ಖರೀದಿ ಮಾಡಬೇಕಾಗುತ್ತೆ. ಆಮೇಲೆ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಲ್ಲ, ಅಂದರೆ ನೀವೇನಾದ್ರೂ ಚಿನ್ನನ ನೀವು ತೊಗೊಬೇಕು ಅಂತ ದುಡ್ಡನ್ನ ನೀವು ಕೂಡಿಟ್ಟು ಅವತ್ತಿನ ದಿನ ನೀವು ಒಡವೆ ಅಂಗಡಿಗೆ ಹೋಗಿ ಈ ಸಮಯದಲ್ಲಿ ನಾನು ಇಷ್ಟನ್ನ ದುಡ್ಡನ್ನ ಕೂಡಿಟ್ಟು ನಾನು ಒಡವೆನ ತೊಗೊತೀನಿ ಅಂತೇಳಿ ನೀವು ಕಾರ್ಡನ್ನ ಏನಾದರೂ ಬರೆಸ್ಬೇಕು ಅಂತಂದರೆ ನೋಡಿ, ಈ ಅಮೃತಕಾಲ ಸಿದ್ಧಿಯೋಗದಲ್ಲಿ ನೀವು ಬರೆಸ್ಬೇಕಾಗತ್ತೆ. ನೋಡಿ, ಆ ಸಮಯ ಬಂದು ನೋಡಿ, ಅಮೃತಕಾಲ ಸಿದ್ಧಿ ಬಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನಾರು ನಿಮಿಷದಿಂದ ಸ್ಟಾರ್ಟಾಗಿ ಒಂದು ಗಂಟೆ ಐವತ್ತೊಂದು ನಿಮಿಷದವರೆಗೂ ಚೆನ್ನಾಗಿರುತ್ತೆ. ಈ ಸಮಯದಲ್ಲಿ ನೀವು ಚಿನ್ನನ ಖರೀದಿ ಮಾಡ್ಬೋದು ಅಥವಾ ನೀವು ಚಿನ್ನ ತಗೊಳ್ಳೋದಕ್ಕೆ ನಿಮ್ಮ ಹೆಸರನ್ನ ರಿಜಿಸ್ಟ್ರ್ ಮಾಡಿಸ್ಬೋದು. ಈ ಸಮಯ ಅತ್ಯುತ್ತಮವಾದದ್ದು. ಆಮೇಲೆ ನಿಮಗೆ ಹಣದ ಆಗಮನ ಆಗಬೇಕು ಅಂತ ಅಂದರೆ ನೀವು ಆ ಚಿನ್ನನ ನೀವು ಅವತ್ತು ತೊಗೊತೀನಿ ಅಂದರೆ, ಸಂಜೆ ಸಮಯದಲ್ಲಿ ತೊಗೊತೀನಿ ಅಂದರೆ ಐದು ಗಂಟೆ ಒಂದು ನಿಮಿಷದಿಂದ ನಾ ನೋಡಿ ಆರು ಗಂಟೆ ಮೂವತ್ತಾರು ನಿಮಿಷದಲ್ಲಿ ನೀವು ಹೋಗಿ ನೀವು ರಿಜಿಸ್ಟ್ರ್ ಮಾಡಿಸ್ಬೋದು ಅಥವಾ ಅವತ್ತಿನ ಆ ಸಮಯದಲ್ಲಿ ನೀವು ಚಿನ್ನನ ನೀವು ಖರೀದಿ ಮಾಡ್ಬೋದು. ಆಮೇಲೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಇವಾಗ ಅಕ್ಷಯ ತೃತೀಯ ದಿನ ನೀವು ಪೂಜೆ ಮಾಡಬೇಕಾದಂಥ ಒಳ್ಳೆಯ ಲಗ್ನದ ಸಮಯ ಅಂತಂದರೆ ಮೇ ಹತ್ತನೇ ತಾರೀಕು ಬೆಳಗ್ಗೆ, ಅಂದರೆ ಶುಕ್ರವಾರ ದಿನ ನೀವು ಐದು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಶುಭ ಮುಹೂರ್ತ ಆರಂಭ ಆಗುತ್ತೆ. ಅಲ್ಲಿಂದ ನೀವು ಐದು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ನೀವು ಬೇಕಾದರೆ ನಿಮ್ಮ ಮನೆಯಲ್ಲಿ ದೀಪ ಹಚ್ಚೋ ಅಂಥದ್ದು ಅಥವಾ ನೀವು ದೇವರಿಗೆ ನೈವೇದ್ಯ ಕೊಡೋ ಅಂಥದ್ದು ಅದನ್ನು ನೀವು ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದ ತನಕ ನೀವು ಮಾಡ್ಬೋದು. ಈ ಸಮಯದಲ್ಲಿ ನೀವು ಮಾಡುವಂಥ ಪೂಜೆ ಪುನಸ್ಕಾರಗಳು ಅಮೃತ ಸಿದ್ಧಿಯೋಗಿಯಾಗಿ ನೀವು ಮಾಡಿದಂಥ ಕೆಲಸಗಳೆಲ್ಲ ಕೈಗೂಡೋದಕ್ಕೆ ಸಹಾಯ ಮಾಡುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ಅವತ್ತಿನ ದಿನ ನಾನು ಹೇಳ್ಕೊಟ್ಟ ರೀತಿಲಿ ನಿಮಗೆ ಒಡವೆ ತಗೊಳ್ಳೋದಕ್ಕೆ ಆಗಲಿಲ್ಲ ಅಂತಂದರೆ, ಅವತ್ತಿನ ದಿನ ನಾನು ಹೇಳಿದ ಥರ ನೀವು ನಿಮ್ಮ ಮನೆಯಲ್ಲಿ ನಿಮಗೆ ಎಷ್ಟು ಅಗತ್ಯ ಇದೆಯೋ ಅಷ್ಟು ದುಡ್ಡನ್ನು ಕೊಟ್ಟು ಒಡವೆ ಅಂಗಡಿಗೆ ಹೋಗಿ ನೀವು ರಿಜಿಸ್ಟ್ರನ್ನ ಕೂಡ ಮಾಡಿಸಿ ಆವತ್ತು ಆ ಸಮಯ ಬಿಟ್ಟು ನೀವು ಇನ್ಯಾವತ್ತಾದರೂ ತೊಗೊಬೋದು. ಆದರೆ ನಾನು ಕೊಟ್ಟಿರೋ ಅಂಥ ಈ ಸಮಯದಲ್ಲಿ ಹೋಗಿ ನೀವು ನಿಮ್ಮ ಹೆಸರನ್ನ ರಿಜಿಸ್ಟ್ರ್ ಮಾಡಿಸಿ, ನಿಮ್ಮ ಹತ್ರ ಇರೋ ಹತ್ತು ರೂಪಾಯಿ ಇರ್ಬೋದು, ನೂರು ರೂಪಾಯಿ ಇರ್ಬೋದು, ಅದನ್ನು ನೀವು ಅವ್ರಿಗೆ ಕೊಟ್ಟು ನಿಮ್ಮ ಹೆಸರು ಹಾಕಿಸಿ ಕಾರ್ಡನ್ನು ನೀವು ಪಡ್ಕೊಂಡು ತದನಂತರ ನೀವು ಒಡವೆಗಳ್ನ ನೀವು ತೊಗೊಬೋದು. ಆಮೇಲೆ ಇನ್ನೇನು ಮಾಡಬೇಕು ಅಂದರೆ ಸ್ನೇಹಿತರೆ, ಅವತ್ತಿನ ದಿನ ನೋಡಿ ಇಂಥ ವಸ್ತುಗಳನ್ನ ನೀವು ದಾನ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ಅವತ್ತಿನ ದಿನ ನಿಮಗೆ ನೀವು ಅಂದ್ಕೊಂಡಿರೋ ಅಂಥ ಕೆಲಸ ಕಾರ್ಯಗಳೆಲ್ಲ ಸಿದ್ಧಿ ಆಗೋದಕ್ಕೆ ಕಾರಣ ಆಗುತ್ತೆ. ಅಕಸ್ಮಾತು ನೀವು ಅವತ್ತಿನ ದಿನ ಈ ವಸ್ತುಗಳನ್ನ ದಾನ ಕೊಟ್ಟಿದ್ದೆ ಆದರೆ ನೋಡಿ, ಯಾರು ಮದುವೆ ಆಗ್ತಾ ಇಲ್ಲ ಅಂಥವರು ಸಿಹಿ ದಿಂಡ ಸಿಹಿ ತಿಂಡಿಗಳು ಯಾವುದಾದ್ರೂ ಇರ್ಬೋದು, ಜಿಲೇಬಿ ಇರ್ಬೋದು, ಜಾಂಗೀರ್ ಇರ್ಬೋದು, ಲಡ್ಡು ಇರ್ಬೋದು, ಅಥವಾ ಸೋನ್ ಪಪ್ಪಡಿ ಇರ್ಬೋದು, ಅಥವಾ ನಿಮಗೆ ಯಾವುದನ್ನು ನೀವು ಸ್ವೀಟನ್ನು ದಾನವಾಗಿ ನೀವು ಕೊಡ್ತೀರೋ ಅಂಥವರು ಮದುವೆ ಆಗೋದಕ್ಕೆ ಏನಾದರೂ ತೊಂದರೆಗಳಿದ್ದರೆ ಅಂಥದ್ದು ನಿವಾರಣೆ ಆಗುತ್ತೆ. ಅವತ್ತಿನ ದಿನ ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಹೆಣ್ಮಕ್ಳ ಕೈಯಲ್ಲಿ ಅಥವಾ ನಿಮ್ಮ ಮನೆಯಲ್ಲಿರುವಂಥ ಗಂಡ್ಮಕ್ಳ ಕೈಯಲ್ಲಿ ದೇವಸ್ಥಾನಗಳಿಗೆ ಹೋಗಿ ಹೋಗೋವಂಥ ಸಂದರ್ಭದಲ್ಲಿ ಸಿಹಿ ತಿಂಡಿಗಳನ್ನ ತಗೊಂಡೋಗಿ ಅಲ್ಲಿರೋಂಥ ಮುತ್ತೈದೆಯರಿಗಿರ್ಬೋದು ಅಥವಾ ವಯಸ್ಸಾದವರು ಇರ್ಬೋದು, ಅಂಥವ್ರಿಗೆ ನೀವು ದಾನವಾಗಿ ಕೊಡೋದ್ರಿಂದ, ಹಂಚೋದ್ರಿಂದ ದೇವಸ್ಥಾನದಲ್ಲಿ ಅತಿ ಶೀಘ್ರವಾಗಿ ಮದುವೆ ಆಗೋದಕ್ಕೆ ಕಾರಣ ಆಗುತ್ತೆ. ಇದನ್ನು ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ, ಅಕಸ್ಮಾತು ನಿಮ್ಮ ಮನೆಯಲ್ಲಿ ನೀವೇನಾದ್ರೂ ಅನ್ನ ಮತ್ತು ಗೋಧಿ ಆಹಾರ ಪದಾರ್ಥಗಳನ್ನ ನೀವು ದಾನ ಮಾಡಿದ್ದೆ ಆದರೆ ಅವತ್ತಿನ ದಿನ ಯಾರಿಗಾದ್ರೂ ಗೋಧಿಯಿಂದ ಮಾಡಿರೋ ಗೋಧಿನ ನೀವು ದಾನವಾಗಿ ಕೊಡ್ಬೋದು, ಅನ್ನನ ನೀವು ದಾನವಾಗಿ ಕೊಡ್ಬೋದು. ಅನ್ನನ ಯಾವ ರೀತಿ ಅಂದರೆ, ನಿಮ್ಮ ಮನೆಯಲ್ಲಿ ನೀವು ರುಚಿಯಾಗಿ ಅನ್ನ ಮಾಡಿ ಅದರಲ್ಲೂ ನೀವು ಶುಕ್ರವಾರ ದಿನ ಪುಳಿಯೋಗರೆನ ನೀವು ಮಾಡಿ ದಾನವಾಗಿ ಹಂಚಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಅಕಾಲಿಕ ಮರಣಗಳೇನಾದರೂ ಇದ್ದರೆ, ಲಕ್ಷ್ಮೀ ಅನುಗ್ರಹ ಖಂಡಿತವಾಗ್ಲೂ ನಮ್ಮ ಮನೇಲಿ ಆಗ್ತಾ ಇಲ್ಲ ಅಂತ ಗೊಂದಲದಲ್ಲಿ ದುಃಖದಲ್ಲಿರೋ ಅಂಥವ್ರು ಪುಳಿಯೋಗರೆನ ನೀವು ಅವತ್ತಿನ ದಿನ ಶುಕ್ರವಾರ ಸಮಯದಲ್ಲಿ ನೀವು ದಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅಕಾಲಿಕ ಮರಣಗಳಿದ್ದರೆ ದೂರ ಆಗುತ್ತೆ. ಆಮೇಲೆ ನೀವು ಗೋಧಿಯಿಂದ ಮಾಡಿರೋಂಥ ಪಾಯಸ ಏನಾದರೂ ಮಾಡಿದರೆ ಆದರೆ ಅಥವಾ ನೀವು ಪೊಂಗಲ್ ಮಾಡಿದ್ದೆ ಆದರೆ ಅಂಥದ್ದನ್ನ ನೀವು ದಾನವಾಗಿ ಅವತ್ತಿನ ದಿನ ಅಕ್ಷಯ ತೃತೀಯ ದಿನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ನಿಮ್ಮ ಮನೆಯಲ್ಲಿ ಪದೇ ಪದೇ ಸಾವಾಗ್ತಿದೆ, ನೋವಾಗ್ತಿದೆ, ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರ್ತಿಲ್ಲ ಅಂತ ಗೊಂದಲದಲ್ಲಿ ಮನಸ್ಸು ಇರೋ ಅಂಥವ್ರು ಈ ವಸ್ತುಗಳಿಂದ ಮಾಡಿದಂತಹ ಆಹಾರ ಪದಾರ್ಥನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಅಕಾಲಿಕ ಮರಣ ಅನ್ನೋದು ದೂರ ಆಗುತ್ತೆ, ಆರೋಗ್ಯ ಅನ್ನೋದು ಸಮೃದ್ಧಿ ಆಗುತ್ತೆ. ನಿಮಗೆ ಈ ರೀತಿ ನೀವು ಮಾಡ್ಕೊಬೋದು. ಅಕಸ್ಮಾತು ನೀವು ದೇವರಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನ ನೀವು ಅವತ್ತಿನ ದಿನ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಬಳೆ ಇರ್ಬೋದು, ಅರಿಶಿಣ, ಕುಂಕುಮ, ಹೂವು, ಬಟ್ಟೆ ಈ ಥರದನ್ನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ, ಆ ವಸ್ತ್ರಗಳನ್ನ ನೀವು ದೇವರಿಗೆ ದಾನವಾಗಿ ಕೊಟ್ಟಿದ್ದೆ ಆದರೆ ಅವತ್ತಿನ ದಿನ ನಿಮಗೆ ಬಡತನ ಅನ್ನೋದು ಯಾವತ್ತೂ ನಿಮಗೆ ಬರೋದಿಲ್ಲ, ನಿವಾರಣೆ ಆಗುತ್ತೆ. ಇಷ್ಟು ದಿನದಿಂದ ನೀವು ಬಡತನದಲ್ಲಿ ನರಳ್ತಾ ಇರೋರು ಈ ಅಕ್ಷಯ ತೃತೀಯ ದಿನ ನೀವು ದೇವರಿಗೆ ಇಂಥ ಮಂಗಳ ದ್ರವ್ಯಗಳು, ವಸ್ತ್ರಗಳನ್ನ ತಾಂಬೂಲ ಸಮೇತ, ದಕ್ಷಿಣ ಸಮೇತ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ನಿಮ್ಮ ಮನೇಲಿ ಬಡತನ ಅನ್ನೋದು ನಿವಾರಣೆ ಆಗುತ್ತೆ. ನಿಮ್ಮ ಮನೆಯಲ್ಲಿ ಅಷ್ಟು ನಿಮಗೆ ದಾನ ಧರ್ಮ ಮಾಡೋಕ್ಕಾಗಲಿಲ್ಲ ಅಂದರೆ ನಾನು ಹೇಳ್ಕೊಡ್ತೀನಿ ನೋಡಿ, ಒಂದು ಹನ್ನೊಂದು ವೀಳ್ಯದೆಲೆನ ತೊಗೊಳ್ಳಿ, ಅದಕ್ಕೆ ಒಂದೆರಡು ಅಡಿಕೆ ಬಟ್ಲುಗಳನ್ನ ಅಥವಾ ಅಡಿಕೆನ ಇಡಿ. ನಿಮ್ಮ ಮನೇಲಿರೋಂಥ ಹನ್ನೊಂದು ರೂಪಾಯಿ ದುಡ್ಡನ್ನು ಇಟ್ಟು ಅದ್ರ ಮೇಲೆ ನೀವು ಸ್ವಲ್ಪ ಅರಿಶಿನ ಕುಂಕುಮ, ಎರಡು ಬಾಳೆಹಣ್ಣು, ಸ್ವಲ್ಪ ಹೂವನ್ನ ನೀವು ತಗೊಂಡೋಗಿ ಅರ್ಚಕರಿಗೆ ನೀವು ಕೊಟ್ಟಿದ್ದೆ ಆದರೆ ಅಷ್ಟೇ ಸಾಕು. ಅಷ್ಟನ್ನು ನೀವು ಕೊಟ್ಟು ಸಂಕಲ್ಪ ಮಾಡಿಕೊಂಡು ನೀವು ಕುಂಕುಮಾರ್ಚನೆ ಮಾಡಿಸಿ ನೀವು ಮನೆಗೆ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೇಲಿರೋ ಅಂಥ ಬಡತನ ಅನ್ನೋದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅವತ್ತಿನ ದಿನ ಅವತ್ತಿಗೆ ಸಮಯಕ್ಕೆ ತಕ್ಕಂತೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಣ ಒದಗೋದಕ್ಕೆ ಕಾರಣ ಆಗುತ್ತೆ. ಇದನ್ನು ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ಅಕಸ್ಮಾತು ನಿಮ್ಮ ಮನೆಯಲ್ಲಿ ಚಿನ್ನ ಬೆಳ್ಳಿನ ನೀವು ತೊಗೊಂಬರೋಕ್ಕಾಗಲಿಲ್ಲ ಅಂದರೆ ನಾನು ಹೇಳಿರೋ ಅಂಥ ಈ ಅಮೃತ ಸಿದ್ಧಿ ಕಾಲ ಮತ್ತು ಧನಾಗಮ ಅನ್ನೋ ಸಮಯದಲ್ಲಿ ನೀವು ಮನೆಗೆ ಆಹಾರ ಪದಾರ್ಥಗಳನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನೀವು ಅವತ್ತಿನ ದಿನ ತೊಗೊಂಬನ್ನಿ. ಯಾಕಂದರೆ ನೀವು ಅವತ್ತು ಮನೆಗೆ ಎಷ್ಟು ಒಳ್ಳೊಳ್ಳೆ ವಸ್ತುಗಳನ್ನ ತರ್ತೀರೋ ಅಷ್ಟು ನಿಮ್ಮ ಮನೇಲಿ ಖಂಡಿತವಾಗ್ಲೂ ಅಕ್ಷಯವಾಗುತ್ತೆ. ಅದರಲ್ಲೂ ನೀವು ಇನ್ನೂ ನಮ್ಮ ಮನೆಗೆ ಮಹಾಲಕ್ಷ್ಮಿ ಅನುಗ್ರಹ ತುಂಬ ಚೆನ್ನಾಗಿ ಆಗಬೇಕು ಅಂತಂದರೆ ನೀವು ಮಡಿಕೆನ ಸಹ ಮನೆಗೆ ತರ್ಬೋದು. ಅದರಲ್ಲೂ ನೀರಿನ ಮಡಿಕೆ ಆಗಿರ್ಬೋದು, ಅಡುಗೆ ಮಾಡುವಂಥ ಮಡಿಕೆ ಇರ್ಬೋದು, ದೇವರಿಗೆ ಪೂಜೆ ಮಾಡುವಂತಹ ಮಡಿಕೆಗಳನ್ನ ನೀವು ತಂದು ಅವತ್ತಿನ ದಿನ ನೀವು ಮನೆಗೆ ಇಟ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಗೆ ಅಕ್ಷಯವಾಗುತ್ತೆ. ಯಾಕಂದರೆ ನೀವು ತರೋ ಅಂಥ ಅವತ್ತಿನ ದಿನ ಆ ಮಡಿಕೆಯಲ್ಲಿ ನೀವು ಊಟ ಅಡುಗೆ ಮಾಡೋದ್ರಿಂದ ಯಾವಾಗಲೂ ಮನೆಗೆ ತಿನ್ನೋದಕ್ಕೆ ಕೊರತೆ ಆಗೋದಿಲ್ಲ. ಅತ್ ಅಕಸ್ಮಾತು ನೀವು ಆ ಮಡಿಕೆಯಲ್ಲಿ ತಂದು ಆ ಮಡಿಕೆನ ನೀವು ನೀರಲ್ಲಿ ತುಂಬಿಸಿ ಆ ಮಡಿಕೆಯಿಂದ ಪ್ರತಿದಿನ ನೀರು ಕುಡಿತಾ ಇದ್ದರೆ ನಿಮಗೆ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಅನ್ನೋದು ಕಾಡೋದಿಲ್ಲ. ಅಥವಾ ನಿಮ್ಮಲ್ಲಿ ಯಾವುದಾದ್ರೂ ಅಪಮೃತ್ಯು ದೋಷಗಳಿದ್ದರೆ, ಅಕಾಲಿಕ ಮರಣ ದೋಷಗಳಿದ್ದರೆ ಅದೆಲ್ಲ ಕಡಿಮೆ ಆಗಿ ಅದು ನಿಮಗೆ ಒಳ್ಳೆಯದನ್ನ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಆ ನಂತರ ನೀವು ಚಿಕ್ಕದಾಗಿರೋವಂಥ ಮಣ್ಣಿನ ಮಡಿಕೆನ ತಂದು ಆ ಮಡಿಕೆಯಲ್ಲಿ ನೀವು ಅವತ್ತಿನ ದಿನ ನಿಮಗೆ ಸಾಧ್ಯವಾದರೆ ನೀವು ಆ ಮಡಿಕೆಗೆ ಸ್ವಲ್ಪ ನೀವು ಒಂದು ಹಿಡಿ ಅಕ್ಕಿನ ಹಾಕಿ ನಿಮ್ಮ ಮನೆಯಲ್ಲಿರೋ ಅಂಥ ಹನ್ನೊಂದು ರೂಪಾಯಿ ಅಥವಾ ಹನ್ನೊಂದು ಕಾಯಿನ್ಗಳನ್ನ ನೀವು ಆ ಮಡಿಕೆ ಒಳಗಡೆ ಹಾಕಿ ಹನ್ನೊಂದು ಹಳದಿ ಕವಡೆಗಳು, ಹನ್ನೊಂದು ಗುಲಗಂಜಿ, ಹನ್ನೊಂದು ಗೋಮತಿ ಚಕ್ರ ಇಂಥದ್ದನ್ನು ನೀವು ಅದ್ರ ಒಳಗಡೆ ಹಾಕಿ ನಿಮ್ಮ ಮನೆಯಲ್ಲಿ ಇರೋ ಅಂತಹ ದೇವಸ್ಥಾನದಿಂದ ತಂದಂತಹ ಅಮ್ಮನವರಿಗೆ, ಅದರಲ್ಲೂ ಶ್ರೀನಿವಾಸ ದೇವರಿಗೆ ಮತ್ತು ಮಹಾಲಕ್ಷ್ಮೀ ದೇವರಿಗೆ ಮಾಡಿಸಿದಂತಹ ಕುಂಕುಮಾರ್ಚನೆ ಮಾಡಿಸಿರೋಂತಹ ಕುಂಕುಮನ ಅದ್ರ ಒಳಗಡೆಗೆ ಹಾಕಿ ನೀವು ಆ ಆ ಮಣ್ಣಿನ ಮಡಿಕೆ ಮೇಲೆ ಒಂದು ಸ್ವಸ್ತಿಕ್ ಚಿತ್ರನ ಬರೆದು ಅದನ್ನು ನೀವು ಒಂದು ಕೆಂಪು ಬಟ್ಟೆಯಿಂದ ಕಟ್ಟಿ ನೀವು ಪೂಜೆ ಮಾಡುವಂಥ ದೇವರ ಕೋಣೆಯಲ್ಲಿ ಇಟ್ಟು ನೀವು ಅದನ್ನು ಪೂಜೆ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನಿಮ್ಮ ಮನೇಲಿ ಎಂಥದ್ದೇ ಬಡತನ ಇರಲಿ ಅಕ್ಷಯವಾಗುತ್ತೆ. ನಿಮ್ಮ ಮನೇಲಿರೋಂಥ ಕಡಿಮೆ ದುಡ್ಡಲ್ಲಿ ನೀವು ಮಹಾಲಕ್ಷ್ಮೀ ದೇವಿನ ನೀವು ಒಲಿಸ್ಕೊಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನೀವು ಅವತ್ತಿನ ದಿನ ನಿಮ್ಮ ಮನೇಲಿ ನನಗೆ ಇನ್ನೂ ದಾನ ಮಾಡೋವಂಥ ಶಕ್ತಿ ಇದೆ ಅಂತ ಅಂದರೆ ಅವತ್ತಿನ ದಿನ ನೀವು ಉಪ್ಪನ್ನ ದಾನ ಮಾಡಿ ಅಂತ ನಾನು ಆಗಲೇ ಹೇಳಿದ್ದೀನಿ. ಛತ್ರಿನ ಕೂಡ ನೀವು ದಾನ ಮಾಡ್ಬೋದು. ಆಮೇಲೆ ನೀವು ಮಜ್ಜಿಗೆ ಕೂಡ ದಾನ ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ನಿಮಗೆ ಮಹಾಲಕ್ಷ್ಮಿ ಅನುಗ್ರಹ ಬೇಗ ಸಿಗುತ್ತೆ. ಯಾಕಂದರೆ ನೀವು ಮುಖ್ಯವಾಗಿ ಮಾಡಬೇಕಾಗಿರೋದು ಹಸಿವು ನೀಗಿಸುವಂಥ ದಾನ ಧರ್ಮನ ನೀವು ಮಾಡೋದ್ರಿಂದ, ಅದರಲ್ಲೂ ಅಕ್ಷಯ ತೃತೀಯ ದಿನ ನೀವು ಎಷ್ಟು ದಾನ ಮಾಡ್ತೀರೋ ಅಷ್ಟು ನಿಮಗೆ ಪುಣ್ಯ ಪ್ರಾಪ್ತಿ ಆಗುತ್ತೆ. ಸಾಧ್ಯವಾದಷ್ಟು ಅವತ್ತಿನ ದಿನ ನಾನು ಹೇಳಿರೋಂಥ ವಸ್ತುಗಳನ್ನ ದಾನ ಮಾಡುವಂಥ ಶಕ್ತಿ ಇದ್ದರೆ ದಾನ ಮಾಡಿ, ಇಲ್ಲ ಅಂದರೆ ನಾನು ಹೇಳಿಕೊಟ್ಟಿರೋಂಥ ಈ ಮುಹೂರ್ತದಲ್ಲಿ ಮನೆಗೆ ಏನು ಬೇಕೋ ಆ ಸಮಯದಲ್ಲಿ ವಸ್ತುಗಳನ್ನ ದಯವಿಟ್ಟು ಖರೀದಿ ಮಾಡಿ. ನಿಮ್ಮ ಮನೆಗೆ ಅಕ್ಕಿ ಬೇಕಾ, ಬೇಳೆ ಬೇಕಾ, ಬೆಲ್ಲ ಬೇಕಾ, ನಿಮ್ಮ ಮನೇಲಿ ಯಾವುದೇ ಒಂದು ಹೊಸ ವಸ್ತುಗಳನ್ನ ತರಬೇಕಾ ಅಂಥದ್ದನ್ನ ನೀವು ತರಬೇಕು ಅಂದಾಗ ಈ ಅಮೃತಕಾಲ ಸಿದ್ಧಿಯೋಗದಲ್ಲಿ ಅಂದರೆ ಹನ್ನೆರಡು ಗಂಟೆ ಹದಿನಾರು ನಿಮಿಷದಿಂದ ಒಂದು ಗಂಟೆ ಐವತ್ತೊಂದು ನಿಮಿಷದೊಳಗಡೆ ಅಥವಾ ಐದು ಗಂಟೆ ಸಂಜೆ ಸಮಯದಲ್ಲಿ ಐದು ಗಂಟೆ ಒಂದು ನಿಮಿಷದಿಂದ ಆರು ಗಂಟೆ ಮೂವತ್ತಾರು ನಿಮಿಷದಲ್ಲಿ ನೀವು ಆ ವಸ್ತುಗಳನ್ನ ಖರೀದಿ ಮಾಡಿ ಬಿಲ್ಲನ್ನು ಹಾಕ್ಸಿದ್ದೆ ಆದರೆ ಆ ಸಮಯದಲ್ಲಿ ನೀವು ಖರೀದಿ ಮಾಡಿದಂಥ ವಸ್ತುಗಳೆಲ್ಲವೂ ನಿಮ್ಮ ಮನೆಗೆ ಅಕ್ಷಯವಾಗಿ ಬರುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ ನೋಡಿ, ನನಗೆ ಗೊತ್ತಿರೋಷ್ಟು ಪುಟ್ಟ ಪುಟ್ಟ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆಮೇಲೆ ನೀವು ಖಂಡಿತವಾಗ್ಲೂ ಆವತ್ತಿನ ದಿನ ನೋಡಿ, ನಾನು ಹೇಳ್ಕೊಟ್ನಲ್ಲ ಮಡಿಕೆ ಅನುಷ್ಠಾನನ, ಅದು ಕೂಡ ನೀವು ಮಾಡ್ಕೊಳ್ಳಿ ಸಾಧ್ಯ ಆದರೆ, ನಿಮಗೆ ಸಮಯ ಇದೆ ಅಂತಂದರೆ. ಸರಿನಾ ಸ್ನೇಹಿತರೆ? ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.